Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Super duper ಆಗಿತ್ತು cinema.
D boss double role ಅಲ್ಲಿ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ.
ಸಿನಿಮಾನ ಒಂದು ಹಬ್ಬ ತರ ಸೆಲೆಬ್ರೇಟ್ ಮಾಡ್ಬೋದು ಅಂತ ಇವತ್ ಕಣ್ಣಾರೆ ಕಣ್ ತುಂಬ್ಕೊಂಡ್ ಬಂದೆ.
The cinema definitely it's a family entertainer.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಎಸ್ಪೆಷಲಿ ದರ್ಶನ್ ಸರ್ ಆಕ್ಟಿಂಗ್, ಆ ಕ್ಯಾರೆಕ್ಟರ್ ಈ character differentiation. The devil, it has so much power and ತುಂಬಾ ಚೆನ್ನಾಗಿ ಬಂದಿದೆ. ಕತೆ ಏನು ಅಂತ ರಿವೀಲ್ ಮಾಡದಿರೋ ಹಾಗೆ ಮಾತಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ.
ವೀಕೆಂಡ್ ಏನೇ ಪ್ಲಾನ್ ಮಾಡ್ಕೊಂಡ್ರು ದಯವಿಟ್ಟು ಡೆವಿಲ್ ಮೂವಿ ನೋಡೋದನ್ನೇ ಪ್ಲಾನ್ ಮಾಡಿ.
ಸೂಪರ್ ಡೂಪರ್ ಆಗಿತ್ತು cinema.
D boss double role ಅಲ್ಲಿ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ.
ಸಿನಿಮಾನ ಒಂದು ಹಬ್ಬ ತರ ಸೆಲೆಬ್ರೇಟ್ ಮಾಡ್ಬೋದು ಅಂತ ಇವತ್ ಕಣ್ಣಾರೆ ಕಣ್ ತುಂಬ್ಕೊಂಡ್ ಬಂದೆ.
The cinema definitely it's a family entertainer.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಎಸ್ಪೆಷಲಿ ದರ್ಶನ್ ಸರ್ ಆಕ್ಟಿಂಗ್, ಆ ಕ್ಯಾರೆಕ್ಟರ್ ಈ character differentiation. The devil, it has so much power and ತುಂಬಾ ಚೆನ್ನಾಗಿ ಬಂದಿದೆ. ಕತೆ ಏನು ಅಂತ ರಿವೀಲ್ ಮಾಡದಿರೋ ಹಾಗೆ ಮಾತಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ.
ವೀಕೆಂಡ್ ಏನೇ ಪ್ಲಾನ್ ಮಾಡ್ಕೊಂಡ್ರು ದಯವಿಟ್ಟು ಡೆವಿಲ್ ಮೂವಿ ನೋಡೋದನ್ನೇ ಪ್ಲಾನ್ ಮಾಡಿ.
ಸೂಪರ್ ಡೂಪರ್ ಆಗಿತ್ತು cinema.
D boss double role ಅಲ್ಲಿ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ.
ಸಿನಿಮಾನ ಒಂದು ಹಬ್ಬ ತರ ಸೆಲೆಬ್ರೇಟ್ ಮಾಡ್ಬೋದು ಅಂತ ಇವತ್ ಕಣ್ಣಾರೆ ಕಣ್ ತುಂಬ್ಕೊಂಡ್ ಬಂದೆ.
The cinema definitely it's a family entertainer.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಎಸ್ಪೆಷಲಿ ದರ್ಶನ್ ಸರ್ ಆಕ್ಟಿಂಗ್, ಆ ಕ್ಯಾರೆಕ್ಟರ್ ಈ character differentiation. The devil, it has so much power and ತುಂಬಾ ಚೆನ್ನಾಗಿ ಬಂದಿದೆ. ಕತೆ ಏನು ಅಂತ ರಿವೀಲ್ ಮಾಡದಿರೋ ಹಾಗೆ ಮಾತಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ.
ವೀಕೆಂಡ್ ಏನೇ ಪ್ಲಾನ್ ಮಾಡ್ಕೊಂಡ್ರು ದಯವಿಟ್ಟು ಡೆವಿಲ್ ಮೂವಿ ನೋಡೋದನ್ನೇ ಪ್ಲಾನ್ ಮಾಡಿ.
ಸೂಪರ್ ಡೂಪರ್ ಆಗಿತ್ತು cinema.
D boss double role ಅಲ್ಲಿ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ.
ಸಿನಿಮಾನ ಒಂದು ಹಬ್ಬ ತರ ಸೆಲೆಬ್ರೇಟ್ ಮಾಡ್ಬೋದು ಅಂತ ಇವತ್ ಕಣ್ಣಾರೆ ಕಣ್ ತುಂಬ್ಕೊಂಡ್ ಬಂದೆ.
The cinema definitely it's a family entertainer.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಎಸ್ಪೆಷಲಿ ದರ್ಶನ್ ಸರ್ ಆಕ್ಟಿಂಗ್, ಆ ಕ್ಯಾರೆಕ್ಟರ್ ಈ character differentiation. The devil, it has so much power and ತುಂಬಾ ಚೆನ್ನಾಗಿ ಬಂದಿದೆ. ಕತೆ ಏನು ಅಂತ ರಿವೀಲ್ ಮಾಡದಿರೋ ಹಾಗೆ ಮಾತಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ.
ವೀಕೆಂಡ್ ಏನೇ ಪ್ಲಾನ್ ಮಾಡ್ಕೊಂಡ್ರು ದಯವಿಟ್ಟು ಡೆವಿಲ್ ಮೂವಿ ನೋಡೋದನ್ನೇ ಪ್ಲಾನ್ ಮಾಡಿ.